ಸ್ನೇಹಿತರೆ, Muthamma kannada channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಏನು ಹೇಳೋದು ಕೊಡ್ತಾ ಇದ್ದೀನಿ ಅಂದರೆ, ಚಟ್ನಿ ಪುಡಿ ಯಾವ ರೀತಿ ಮನೇಲಿ ಮಾಡ್ಕೊಳೋದಂತ, ಕಡಲೆಬೇಳೆ, ಉದ್ದಿನಬೇಳೆ ಮನೇಲಿರೋಂಥ ಐಟಮೇ ಹಾಕಿ ನಾವು ರುಚಿಯಾಗಿ ಯಾವ ರೀತಿ ಚಟ್ನಿ ಪುಡಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ Muthamma kannada channelಗೆ ಒಂದು ಲೈಕ್ ಕೊಡಿ, ಪಕ್ಕದಲ್ಲಿರೋಂಥ ಬೆಲ್ ಬಟನ್ ಪ್ರೆಸ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ನಿಮಗೆ ಮೊದಲಿಗೆ ಬರುತ್ತೆ, ನಾನು ಹಾಕೋ ವೀಡಿಯೋ ಎಲ್ಲ ನಿಮಗೆ ಬರುತ್ತೆ. ಈಗ ನನಗೆ ಏನು ತೊಗೊಂಡಿದ್ದೀನಿ ಅಂದರೆ, ಹುಣ್ಸೆಹಣ್ಣು ತೊಗೊಂಡಿದ್ದೀನಿ, ದೊಡ್ಡ ನಿಂಬೆಹಣ್ಣು ಗಾತ್ರ, ನಾರೆಲ್ಲ ತೆಗೆದು ಬೀಜ ಎಲ್ಲ ತೆಗೆದು ನೀಟ್ ಮಾಡಿಕೊಂಡು, ಮತ್ತು ಕಲ್ಲುಪ್ಪನ್ನು ತೆಗೆದಿಟ್ಕೊಂಡಿದ್ದೀನಿ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳೋಕ್ಕೆ. ಉಂಡೆ ಬೆಲ್ಲ ಕುಟ್ಟಿಟ್ಕೊಂಡು ಒಂದು 2 ಸ್ಪೂನಷ್ಟು ಬೆಲ್ಲದ ತೊಗೊಂಡಿದ್ದೀನಿ. ಒಂದು 2 ದೊಡ್ಡದು ಬೆಳ್ಳುಳ್ಳಿ ಬಿಡಿಸಿ ಅದು ಚಿಪ್ಪೆ ಬಿಡಿಸ್ತಿರಂಗೆ ಹಾಗೆ ಹೋಳು ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಡುದು ಮೆಣಸಿನ್ಕಾಯಿ ಬರುತ್ತೆ, ಗುಂಡು ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ, ಇದು ಮೂರನ್ನು ಒಂದು ಇಡಿಯಷ್ಟು ತೆಗೆದಿಟ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಒಣಗಿಸಿ. ಈಗ ನಾನು ಕರಿಬೇವು ಒಂದು 4-5 ರೆಕ್ಕೆ, ಒಂದು 5-6 ರೆಕ್ಕೆ ಅಷ್ಟೇ ಕರಿಬೇವು ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು ನೀಟಾಗಿ ತೊಳೆದು ಅದನ್ನು ಇಟ್ಕೊಂಡಿದ್ದೀನಿ ನೋಡಿ. ಕಡಲೆಬೇಳೆ ಒಂದು 1/4 kg ತೊಗೊಂಡಿದ್ದೀನಿ, ಉದ್ದಿನಬೇಳೆ ಒಂದು 1/4 kg ತೊಗೊಂಡಿದ್ದೀನಿ. ಇಷ್ಟು ಬೇಕಾಗುತ್ತೆ ಚಟ್ನಿ ಪುಡಿಗೆ. ಒಣಕೊಬ್ಬರಿ ಬಂದ್ಬಿಟ್ಟು ನಾನೊಂದು 350 ಗ್ರಾಮ್ ತೊಗೊಂಡಿದ್ದೀನಿ. ಒಣಕೊಬ್ಬರಿನ ಚೆಂದಾಗಿ ಒಣಗಿಸ್ಬಿಟ್ಟು, ನಾನು ತುಂಬ ಚೆನ್ನಾಗಿ ಒಣಗಿಸ್ಬಿಟ್ಟು ಅದನ್ನು ನಾನು ಕುಟ್ಟುಬಿಟ್ಟು ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕಾದರೆ ತುರಿದು ಹಾಕ್ಕೋಬೋದು. ಯಾಕಂದರೆ ಒಣಕೊಬ್ಬರಿ ನೋಡಿ ನಿಮಗೆ ಎಷ್ಟು ಪುಡಿ ಪುಡಿ ಥರ ಕಾಣಿಸ್ತದೆ. ಒಣಕೊಬ್ಬರಿ ಎಷ್ಟು ಒಣಗುತ್ತೋ ಅಷ್ಟು ದಿನ ಚಟ್ನಿ ಪುಡಿ ನಾವು ಇಟ್ಕೋಬೋದು. ಸ್ವಲ್ಪ ಹಸಿ ಸ್ಮೆಲ್ ಇದ್ರೂ ಅದು ನಮಗೆ ಜಲ್ದಿ ಹಾಳಾಗುತ್ತೆ ಚಟ್ನಿ ಪುಡಿ. ಈಗ ನಾನು ಗ್ಯಾಸ್ ಅಂಟಿಸ್ಕೊಂಡು ಒಂದು ಬಾಣಲಿ ಇಟ್ಕೊಂಡು, ಫುಲ್ ಬಾಣಲಿ ಬಿಸಿ ಆದಮೇಲೆ ನಾನು ಸಿಮ್ಮಲ್ಲಿ ಇಟ್ಕೊಂಡು ನಾನು ಉದ್ದಿನಬೇಳೆ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಮೊದಲಿಗೆ ಉದ್ದಿನಬೇಳೆ ಹಾಕ್ಕೊಂಡು ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೋತಾ ಇದ್ದೀನಿ. ಈ ಹುರ್ಕೊಂಡು ಒಂದು ಸ್ಟೀಲ್ ಪಾತ್ರೆ ತೊಗೊಂಡು ಸ್ಟೀಲ್ ಪಾತ್ರೆಗೆ ನಾನು ಏನು ಹುರಿದಿದ್ದೀನೋ ಅದನ್ನೆಲ್ಲ ಒಂದೇ ಪಾತ್ರೆಯಲ್ಲಿ ಹಾಕ್ಕೋತೀನಿ. ಅದಕ್ಕೆ ನಿಮ್ಮ ಮೊದಲಿಗೆ ನಾನು ಉದ್ದಿನಬೇಳೆ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ಈಗ ನಾನು ಕಡಲೆಬೇಳೆನೂ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ನೀವು ಆದಷ್ಟು ಸಿಮ್ಮಲ್ಲಿ ಇಟ್ಕೊಂಡು ಬರೀ ಬಾಣಲಿ ಬಿಸಿಯಲ್ಲಿ ಮಾತ್ರ ಹುರ್ಕೊಳ್ಳಿ ಸಾಕು, ಜಾಸ್ತಿ ಹೈಯಲ್ಲಿ ಇಡೋಕ್ಕೋಗ್ಬಿಡ್ರಿ, ಸೀದೋಗ್ಬಿಡ್ತದೆ. ಈಗ ನಾನು ಕರಿಬೇವನ್ನು ಅದನ್ನು ನಾನು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ನೋಡಿ ನಿಮ್ಗೆ ಕಾಣಿಸ್ತಾ ಇದೆ, ಬಾಡ್ದಂಗೆ ಕಾಣಿಸ್ತಾ ಇದೆ. ಕರಿಬೇವು ಬಾಡೋದ್ರೆ ಯಾವ ಥರ ಇರುತ್ತೆ ಆ ಥರ ಇದೆ ನೋಡಿ. ಈ ಥರ ಮಾಡ್ಕೊಂಡು ಅದನ್ನು ತೊಗೊಂಡಿದ್ದಾಯಿತು. ಇವಾಗ ನಾನು ಮೆಣಸಿನ್ಕಾಯಿ 3 ಥರ ಮೆಣಸಿನ್ಕಾಯಿ ಇಟ್ಕೊಂಡಿದ್ದೆ, ಅದನ್ನು ಅದು ಸೇರಿಸ್ಕೊಂಡು ಒಂಚೂರು ಎಣ್ಣೆ ಹಾಕ್ಕೊಂಡು ಇವಾಗ ಅದನ್ನು ನಾನು ಸ್ವಲ್ಪ ಜಾಸ್ತಿ ಉರಿತಾ ಇಲ್ಲ, ಬ್ಲ್ಯಾಕ್ ಬರೋ ಥರ ಕಪ್ಪಗಾಗೋ ಥರ ಉರಿಬೇಡ್ರಿ, ಸುಮ್ಮನೆ ಬೆಚ್ಚಗೆ ಮಾಡ್ಕೊಳ್ಳಿ. ಬೆಚ್ಚಗೆ ಮಾಡಿಕೊಂಡೆ ಅದನ್ನು ತೆಗೆದು ನಾನು ಅದೇ ಪಾತ್ರೆಯಲ್ಲಿ ಹಾಕ್ಕೊಂಡು ಈಗ ಬೆಳ್ಳುಳ್ಳಿ 2 ಬೆಳ್ಳುಳ್ಳಿ ಏನು ಇಟ್ಕೊಂಡಿದ್ದ ಚಿಪ್ಪೆ ಬಿಡಿಸ್ತೀರ ಅದು ಸ್ವಲ್ಪ ಹಸಿ ಸ್ಮೆಲ್ ಹೋಗಲಿ ಅಂತ ಅದನ್ನು ನಾನು ಹುರ್ಕೋತಾ ಇದ್ದೀನಿ. ಈ ರೀತಿ ಹುರ್ಕೊಂಡು ಗ್ಯಾಸ್ ಆಫ್ ಮಾಡಿಬಿಟ್ಟು ಆ ಬಾಣಲಿ ಬಿಸಿಗೆ ನೀವು ಏನು ಕೊಬ್ಬರಿ ತೆಗೆದಿಟ್ಟಿದ್ರು ತುರಿದು ಅದೇ ನನ್ನ ಮಿಕ್ಸಿಗೆ ಹಾಕಿ ಆ ಕೊಬ್ಬರಿಯನ್ನು ನಾನು ಅದು ಸೇರಿಸ್ಕೊಂಡು ಹುಣಸೆಹಣ್ಣು ಸೇರಿಸ್ಕೊಂಡು ಎರಡೂ ನಾನು ಸುಮ್ಮನೆ ಬೆಚ್ಚಗೆ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಸುಮ್ಮನೆ ಅದರಲ್ಲೇ ಬಿಸಿ ಬಾಣಲೆಯಲ್ಲಿ ಹುರ್ಕೋತಾ ಇದ್ದೀನಿ. ಹುರಿದ ನಂತರ ಅದನ್ನು ತೆಗೆದು ಸಪ್ರೇಟಾಗಿ ಇಟ್ಕೊಂಡು ನಾನು ಮೊದಲಿಗೆ ಏನು ಎಲ್ಲ ಹುರಿದು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ನು ಸ್ಟೀಲ್ ಪಾತ್ರೆಯಲ್ಲಿ, ಅದಕ್ಕೆ ಹಾಕ್ಕೋತಾ ಇದ್ದೀನಿ. ನೀವು ಏನೇ ಹುರಿದ್ರೂ ಸ್ಟೀಲ್ ಪಾತ್ರೆಯಲ್ಲಿ ಹಾಕ್ಕೊಳ್ಳಿ, ಇಲ್ಲ ಸಿಲ್ವರ್ ಪಾತ್ರೆಯಲ್ಲಿ ಹಾಕ್ಕೊಳ್ಳಿ, ಪ್ಲಾಸ್ಟಿಕ್ ಪಾತ್ರೆಯಲ್ಲಂತೂ ಹಾಕೋಕ್ಕೋಗ್ಬೇಡಿ. ಈ ಥರ ನಾನು ಸ್ಟೀಲ್ ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ. ಬೆಲ್ಲ ಇಟ್ಟಿದ್ನಲ್ಲ ಒಂದು 2 ಸ್ಪೂನಷ್ಟು ಬೆಲ್ಲ ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ನಾನು ಒಂದು ಕಣ್ಣು ಅಂದಾಜಲ್ಲಿ ಹಾಕ್ಕೋತೀನಿ, ಯಾಕಂದರೆ ನಾನು ಮಾಡಿ ಮಾಡಿ ರೂಢಿ ಇರೋದ್ರಿಂದ ನಾನು ಕಣ್ಣು ಅಂದಾಜಲ್ಲಿ ಹಾಕ್ಕೋತಾ ಇದ್ದೀನಿ. ನೀವು ಬೇಕಾದರೆ ನೀವು ಯಾಕಂದರೆ ಫಸ್ಟ್ ಟೈಮ್ ಮಾಡೋದಕ್ಕೆ ಜಾಸ್ತಿ ಕಡಿಮೆ ಆಗೋಗುತ್ತೆ. ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳಿ. ಮನೇಲಿರೋಂಥ ಪದಾರ್ಥಗಳು ಇವೆಲ್ಲನೂ, ಉದ್ದಿನಬೇಳೆ ಆಗಲಿ, ಕಡಲೆಬೇಳೆ, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪೆಲ್ಲನೂ ಸ್ವಲ್ಪ ಸ್ವಲ್ಪ ಮನೇಲಿ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಸ್ವಲ್ಪ ಒಂದು 50 ಗ್ರಾಮ, 100 ಗ್ರಾಮ್ ಹಾಕಿ ಮಾಡಿಕೊಂಡು ನೀವು ಮೊದಲಿಗೆ ರುಚಿ ನೋಡಿ, ಚೆನ್ನಾಗಿದೆ ನೆಕ್ಸ್ಟ್ ಇನ್ನೊಂದು ಸಲ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಮನೇಲಿ ಜನ ಜಾಸ್ತಿ ಇರೋದ್ರಿಂದ ನಾನು ಸ್ವಲ್ಪ ಎಲ್ಲ ಜಾಸ್ತಿನೇ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಮಕ್ಳು ರಜಾ, ಮೊಮ್ಮಕ್ಕಳೆಲ್ಲ ಬಂದಿದ್ದಾರಲ್ಲ, ಅವ್ರಿಗೂ ಅಕಸ್ಮಾತ್ ಇನ್ನೂ ಇದ್ದು ಮಿಕ್ಕಿದ್ರೆ ತೊಗೊಂಡು ಹೋಗ್ತಾರೆ ಅವರು. ಇವಾಗ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊತಾ ಇದ್ದೀನಿ. ಇದು ಬಂದು ಯಾವ ರೀತಿ ಮಾಡ್ಕೊಬೇಕಂದ್ರೆ, ನಾವು ಉಪ್ಪಿಟ್ಟು ಮಾಡ್ತೀರಲ್ಲ, ಬನ್ಸಿ ರವೆ, ಅಷ್ಟು ಥರ ಪುಡಿ ಬನ್ಸಿ ರವೆ ಥರ ಇರಬೇಕು ಇದು. ಅಷ್ಟು ದಪ್ಪ ಮಾಡಿಕೊಂಡ್ರೆ ಸಾಕು. ತೀರಾ ನುಣ್ಣಗೂ ಬೇಡ, ತೀರಾ ದಪ್ಪಕ್ಕೂ ಬೇಡ. ಬನ್ಸಿ ರವೆ ಥರ, ನಾವು ಉಪ್ಪಿಟ್ಟು ಬನ್ಸಿ ರವೆ ಥರ ಮಾಡಿಕೊಂಡ್ರೆ ಸಾಕು. ಈಗ ನಾನೆಲ್ಲ ಮಾಡಿದ್ದಾಯಿತು, ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದಾಯಿತು. ನೋಡಿ ಎಷ್ಟು ಕಲರಾಗಿ ಕಾಣಿಸ್ತಾಯಿದೆ. ಉಪ್ಪು, ಖಾರ, ಹುಳಿ ಮತ್ತು ಸಿಹಿ ಎಲ್ಲ ಕರೆಕ್ಟಾಗಿ ಬಂದಿದೆ. ನೀವು ಈ ರೀತಿ ಮನೇಲಿ ಮಾಡ್ಕೊಳ್ಳಿ. ನೋಡಿ, ನಾನು ಒಂದು ಪ್ಲಾಸ್ಟಿಕ್ ಡಬ್ಬ ತೊಗೊಂಡು ನಾನು ಅದರಲ್ಲಿ ತುಂಬಿಸ್ಕೋತಾ ಇದ್ದೀನಿ. ಈ ರೀತಿ ನೀವು ಮನೇಲಿ ಮಾಡಿ ತುಂಬಿಸಿಟ್ಕೊಂಡ್ರೆ ಅಕಸ್ಮಾತ್ ನೀವೆಲ್ಲನ ಹೊರಗಡೆ ಹೋದ್ರೂ, ಈ ನಾವು ಎಲ್ಲ ನಾವು ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನಕ್ಕೆ ಹೋಗ್ತೀರಿ, ಅಕಸ್ಮಾತ್ ಉಪವಾಸ ಹೋಗಿರ್ತೀರಿ, ಒಂದು ಎರಡು ಚಪಾತಿ ತೊಗೊಂಡು ಈ ಥರ ಚಟ್ನಿ ಪುಡಿ ತೊಗೊಂಡೋಗಿ ಆರಾಮಾಗಿ ತಿಂದ್ಬಿಟ್ಟು ನೀರು ಕುಡಿದ್ಬಿಟ್ಟು ಮನೆಗೆ ಬರ್ಬೋದು. ಯಾಕಂದ್ರೆ ಶುಗರ್ ಪೇಷಂಟ್ಗಳಂತೂ ಇರೋಕ್ಕಾಗಲ್ಲ. ಈ ರೀತಿ ನೀವು ಮನೇಲಿ ಮಾಡಿಕೊಂಡು ರುಚಿ ನೋಡಿ ನನಗೆ ಕಮೆಂಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ. Thank you ಸ್ನೇಹಿತರೆ.